ಶ್ರೀ ದತ್ತಾತ್ರೇಯರು ನೆಲೆಸಿರುವ ಪವಿತ್ರ ಕ್ಷೇತ್ರಗಳ ಕೊನೆಯ ಭಾಗದಲ್ಲಿ ದತ್ತಾತ್ರೇಯರು ವಿಶ್ವರೂಪ ತೋರಿದ ಶ್ರೀ ಕ್ಷೇತ್ರ ಕುಮಸಿ ಬಗ್ಗೆ ತಿಳಿದುಕೊಳ್ಳೋಣ. ಶ್ರೀಗಳು ಕರ್ನಾಟಕದ ಗಾಣಗಾಪುರಕ್ಕೆ ಆಗಮಿಸಿ ಸಂಗಮದಲ್ಲಿ ಗುಪ್ತ ರೂಪದಲ್ಲಿದ್ದು ಭಿಕ್ಷೆಗೆ ಹೋಗುತ್ತಿದ್ದರು. ಗಾಣಗಾಪುರದಲ್ಲಿ ಬಡಬ್ರಾಹ್ಮಣನ ಮನೆಗೆ ಭಿಕ್ಷೆಗೆ ಬಂದು ಮನೆಯಲ್ಲಿದ್ದ ಬರಡು ಎಮ್ಮೆಯಲ್ಲಿ ಹಾಲು ಹಿಂಡಿಸಿ ಭಿಕ್ಷೆ ಸ್ವೀಕರಿಸಿದರು. ಈ ವಿಷಯ ಗ್ರಾಮಾಧಿಪತಿಗೆ ತಲುಪಿ ಶ್ರೀಗಳ ದರ್ಶನ ಮಾಡಿ, ಈಶ್ವರ ಸ್ವರೂಪವಾದ ನೀವು ಗಾಣಗಾಪುರದಲ್ಲಿ ಮಠ ಮಾಡಿಕೊಂಡಿದ್ದು ನಮ್ಮನ್ನು ಉದ್ಧರಿಸಿ ಎಂದನು. ಶ್ರೀಗಳು ನಾವು ಪ್ರಕಟವಾಗುವ ಕಾಲ ಬಂದಿತು ಎಂದುಕೊಂಡು ಒಪ್ಪಿದರು. ಗುರುಚರಿತ್ರೆಯ ಇಪ್ಪತ್ತ್ ಮೂರನೆಯ ಅಧ್ಯಾಯದಲ್ಲಿ ಇದರ ಉಲ್ಲೇಖವಿದೆ. ಗಾಣಗಾಪುರದಲ್ಲಿ ಶ್ರೀಗಳ ಕೀರ್ತಿಯು ಹಬ್ಬಿತ್ತು. ಕುಮಸಿಯಲ್ಲಿ ತ್ರಿವಿಕ್ರಮನೆಂಬ ತಾಪಸಿ ಇದ್ದನು. ಅವನು ಲಕ್ಷ್ಮೀ ನರಸಿಂಹದೇವರ ಮಾನಸ ಪೂಜೆ ಮಾಡುತ್ತಿದ್ದ. ಶ್ರೀಗಳು ಡಾಂಬಿಕರೆಂದು ವೇಷಧಾರಿಯೆಂದು ಜರಿದನು. ಶ್ರೀಗಳು ಕುಮಸಿಗೆ ಬಂದಾಗ ತ್ರಿವಿಕ್ರಮನಿಗೆ ಮಾನಸ ಪೂಜೆ ಮಾಡುವಾಗ ಅಲ್ಲಿ ಶ್ರೀಗಳ ಮುಖವೇ ಕಂಡಿತು. ತಕ್ಷಣ ಶ್ರೀಗಳಿದ್ದಲ್ಲಿಗೆ ಬಂದನು. ಅವನಿಗೆ ಅಲ್ಲಿದ್ದವರೆಲ್ಲ ಒಂದೇ ರೀತಿ ದಂಡಧಾರಿಯಾಗಿ ಶ್ರೀಗಳಾಗಿ ಕಾಣಿಸಿದರು. ಇವರಲ್ಲಿ ಯಾರು ಶ್ರೀಗಳು, ಯಾರಿಗೆ ನಮಸ್ಕರಿಸಲಿ ಎಂದುಕೊಂಡು ತ್ರಿವಿಕ್ರಮನು ಶ್ರೀಗಳಿಗೆ ಅಂಧಕಾರದಲ್ಲಿರುವ ನನ್ನನ್ನು ಮೇಲೆತ್ತಿರಿ, ನನಗೆ ವಿಶ್ವರೂಪ ದರ್ಶನ ತೋರಿದಿ ಎಂದು ಶ್ರೀಗಳಿಗೆ ನಮಸ್ಕರಿಸಿದನು. ನನ್ನನ್ನು ನಿಮ್ಮ ಶಿಷ್ಯನಾಗಿ ಸ್ವೀಕರಿಸಿ ಎಂದನು. ಶ್ರೀಗಳ ಮುಖ್ಯ ಶಿಷ್ಯರಲ್ಲಿ ಇವನು ಒಬ್ಬನಾದನು. ಇಂದಿಗೂ ಕುಮಸಿಯ ಭೀಮಾ ನದಿ ದಡದಲ್ಲಿ ತ್ರಿವಿಕ್ರಮ ಭಾರತೀಯ ಸಮಾಧಿ ಹಾಗೂ ದತ್ತ ಮಂದಿರವಿದೆ. ಕುಮಸಿಯು ಭೀಮಾ ನದಿಯ ದಡದಲ್ಲಿದೆ. ಮುಂದಿನ ಶ್ರೀ ಕ್ಷೇತ್ರ ಗಾಣಗಾಪುರ. ಗುರುಚರಿತ್ರೆಯ ನಲವತ್ತೊಂಬತ್ತನೆಯ ಅಧ್ಯಾಯದಲ್ಲಿ ಗಾಣಗಾಪುರದ ಮಹಾತ್ಮೆಯನ್ನು ಶ್ರೀ ನರಸಿಂಹ ಸರಸ್ವತಿಗಳೇ ವರ್ಣಿಸಿದ್ದಾರೆ. ಗುರುಗಳು ತಮ್ಮ ಶಿಷ್ಯರೊಂದಿಗೆ ಗಯಾ, ಕಾಶಿ, ಪ್ರಯಾಗದ ಯಾತ್ರೆ ಮಾಡಿಸುವೆ ಎಂದು ಕರೆದುಕೊಂಡು ಬಂದು ಅಮರಜ ಸಂಗಮವನ್ನು ತೋರಿಸಿ, ಇದು ಪ್ರಯಾಗಕ್ಕೆ ಸಮಾನವಾಗಿದೆ, ಗಂಗಾ ಯಮುನಾ ಸಂಗಮದಂತೆ ಅಷ್ಟತೀರ್ಥಗಳಿವೆ, ಪರಶುರಾಮನ ತಪೋಭೂಮಿಯಾಗಿದೆ. ಜಾಲಂಧರ ಪುರಾಣದಲ್ಲಿ ಒಂದು ವ್ಯಾಖ್ಯಾನವಿದೆ. ಜಾಲಂಧರ ಎಂಬ ರಾಕ್ಷಸನು ದೇವತೆಗಳನ್ನು ಗೆದ್ದು ಅವರನ್ನು ಇಂದ್ರಪುರದಿಂದ ಓಡಿಸಿದ. ದೇವತೆಗಳು ಮೂರ್ಛಿತರಾದರು. ಇಂದ್ರ ಈಶ್ವರನಿಗೆ ಶರಣಾದಾಗ ಶಿವನು ಉದಕವನ್ನು ಸಂಜೀವಿನಿ ಮಂತ್ರದಿಂದ ಅಭಿಮಂತ್ರಿಸಿಕೊಟ್ಟನು. ಅದನ್ನು ತೆಗೆದುಕೊಂಡು ಹೋಗುವಾಗ ಭೂಮಿಯ ಮೇಲೆ ಕೆಲವು ಹಣಿಗಳು ಬಿದ್ದು ಅಲ್ಲಿ ಅಮರಜಾ ನದಿಯಾಯಿತು.
ಅಶ್ವತ್ಥ ವೃಕ್ಷದ ಎದುರಿಗೆ ಮನೋಹರ ತೀರ್ಥದಲ್ಲಿ ಸ್ನಾನ ಮಾಡಿದವರು ಮನೋರಥಗಳು ಈಡೇರುತ್ತವೆ. ಸಂಗಮೇಶ್ವರನು ತ್ರಿನಯನಿ ಇರುವನು. ಇದರ ನಂತರ ನಾಗೇಶ ಎಂಬಲ್ಲಿ ವಾರಣಾಸಿ ತೀರ್ಥವಿದ್ದು ಇಲ್ಲಿ ಉದ್ಭವವಾದ ಲಿಂಗವಿದೆ. ಇಲ್ಲಿ ಶಿವಭಕ್ತನೊಬ್ಬನಿದ್ದನು. ಅವನಿಗೆ ಶಿವ ಪ್ರತ್ಯಕ್ಷನಾಗಿದ್ದ. ಅವನ ನೆಂಟರು ಕಾಶಿಗೆ ಹೊರಟಾಗ ಕಾಶಿಗೆ ಹೋಗುವ ಪ್ರಮೇಯವಿಲ್ಲ, ಇಲ್ಲೇ ಶಿವನನ್ನು ನಿಮಗೆ ತೋರುವೆನು ಎಂದು ಧ್ಯಾನಸ್ಥನಾದಾಗ ಶಿವ ಪ್ರಕಟನಾದನು. ಕಾಶಿ ಕ್ಷೇತ್ರ ಕಾಣಿಸಿಕೊಂಡು ಮಣಿಕರ್ಣಿಕಾ ಕುಂಡದಿಂದ ನೀರು ಬಂದಿತು. ಇದೇ ಭಾಗೀರಥಿ ಆಯಿತು ಎಂದರು. ಪಾಪ ವಿನಾಶಿನಿ ತೀರ್ಥದಲ್ಲಿ ಶ್ರೀಗಳ ಆದೇಶದಂತೆ ಅವರ ತಂಗಿ ರತ್ನಾಯಿಯು ಇಲ್ಲಿ ಮಿಂದು ಕುಷ್ಠರೋಗವನ್ನು ಕಳೆದುಕೊಂಡಳು. ಅಲ್ಲದೆ ಕೋಟಿ ತೀರ್ಥ, ಚಕ್ರತೀರ್ಥ, ಗಯಾತೀರ್ಥ, ನೃಸಿಂಹ ತೀರ್ಥ ಮುಂತಾದ ತೀರ್ಥಗಳನ್ನು ತೋರಿಸಿದರು. ಇದರಿಂದಾಗಿ ಗಾಣಗಾಪುರ ಪುಣ್ಯಕ್ಷೇತ್ರವಾಯಿತು. ನಿರ್ಗುಣ ಪಾದುಕಾ ಮಂದಿರ ಇದು ನರಸಿಂಹ ಸರಸ್ವತಿ ಸ್ವಾಮಿಯವರ ಮುಖ್ಯ ದೇವಾಲಯವಾಗಿದೆ. ತ್ರಿಮೂರ್ತಿ ದತ್ತನ ಮೂರ್ತಿಯಿದ್ದು ನಿರ್ಗುಣ ಪಾದುಕಗಳಿವೆ. ಸಂಗಮ ಮಂದಿರ ಭೀಮಾ ಅಮರಜ ನದಿಗಳ ಸಂಗಮವು ಪ್ರಯಾಗಕ್ಕೆ ಸಮಾನವಾಗಿದ್ದು ಸಂಗಮೇಶ್ವರನು ಶ್ರೀಶೈಲದ ಮಲ್ಲಿಕಾರ್ಜುನನಂತಿದ್ದಾನೆ. ಶ್ರೀಗಳ ಅನುಷ್ಠಾನದ ಸ್ಥಾನವಿದು. ಇಲ್ಲಿ ಶ್ರೀಗಳ ಶಿಲಾಪಾದುಕಗಳಿವೆ. ಔದುಂಬರ ವೃಕ್ಷ. ನರಹರಿ ಎಂಬುವವನು ಕುಷ್ಠದಿಂದ ಬಳಲುತ್ತಿದ್ದನು. ಅವನು ಶ್ರೀಗಳ ಬಳಿ ಬಂದು ನನಗೆ ಕುಷ್ಠರೋಗವಿದೆ, ನನ್ನನ್ನು ಅನುಗ್ರಹಿಸೆಂದು ಬೇಡಿದನು. ಒಣಗಿದ ಔದುಂಬರದ ಕಟ್ಟಿಗೆಯನ್ನು ಕೊಟ್ಟು ಇದನ್ನು ಸಂಗಮದಲ್ಲಿ ನೆಟ್ಟು ನೀರು ಹಾಕು, ಇದು ಚಿಗುರಿದ ದಿನ ನಿನ್ನ ರೋಗ ನಾಶವಾಗುತ್ತದೆ ಎಂದರು. ನರಹರಿಯ ಭಕ್ತಿಯನ್ನು ಕಂಡ ಶ್ರೀಗಳು ಕಮಂಡಲನಿಂದ ನೀರನ್ನು ಕಟ್ಟಿಗೆಯ ಮೇಲೆ ಹಾಕಿದರು. ಕಟ್ಟಿಗೆ ಚಿಗುರಿ ರೋಗ ಮಾಯವಾಯಿತು. ನರಹರಿಯು ಅಲ್ಲಿ ಶ್ರೀಗಳ ಬಗ್ಗೆ ಹಾಡೊಂದನ್ನು ಹೇಳಿದನು. ಅದು ಇಂದೂ ನರಸಿಂಹ ಅಷ್ಟಕವೆಂದು ಪ್ರಸಿದ್ಧವಾಗಿದೆ. ಕಲ್ಲೇಶ್ವರ ಮಂದಿರ ಗುರುಚರಿತ್ರೆಯಲ್ಲಿರುವಂತೆ ಗೋಕರ್ಣದ ಮಹಾಬಲೇಶ್ವರನಿಗೆ ಸಮಾನವಾಗಿದೆ. ಮನ್ಮಥ ತೀರ್ಥವಿದೆ. ಶನಿ, ಪಂಚಮುಖಿ ಗಣೇಶ, ಮಾರುತಿ, ದುರ್ಗಾದೇವಿ ನವಗ್ರಹಗಳಿವೆ. ವಿಶ್ರಾಂತಿ ಕಟ್ಟೆ. ಗುರುಚರಿತ್ರೆಯ ಅಧ್ಯಾಯ ನಲವತ್ತೆಂಟರಲ್ಲಿ ವಿಶ್ರಾಂತಿ ಕಟ್ಟೆಯ ಉಲ್ಲೇಖವಿದೆ. ಶ್ರೀಗಳು ಸಂಗಮಕ್ಕೆ ಹೋಗುವಾಗ ಬರುವಾಗ ಇಲ್ಲಿ ಕುಳಿತು ವಿಶ್ರಾಂತಿ ಪಡೆಯುತ್ತಿದ್ದರು. ರೈತನೊಬ್ಬನು ಹೊಲದಲ್ಲಿ ಅಪಾರ ಬೆಳೆ ಬರುವಂತೆ ಮಾಡಿದ್ದರು. ತಂತುಕೇಶ್ವರ ಮಂದಿರ. ಗುರುಚರಿತ್ರೆಯ ನಲವತ್ನಾಲ್ಕನೇ ಅಧ್ಯಾಯದಲ್ಲಿ ನೇಕಾರನಾದ ತಂತುಕನು ಶಿವನನ್ನು ಆರಾಧಿಸುತ್ತಿದ್ದ ಸ್ಥಳ. ಅವನಿಗೆ ಶ್ರೀಗಳು ಶ್ರೀಶೈಲ ದರ್ಶನ ಮಾಡಿಸಿದರು.
ಮುಂದಿನ ದತ್ತಕ್ಷೇತ್ರ ಶ್ರೀಶೈಲ. ಮ್ಲೇಚ್ಛ ಜಾತಿಯಲ್ಲಿ ಜನಿಸಿದ ರಾಜ್ಯಭಾರ ಮಾಡುತ್ತಿದ್ದ ರಜಕನಿಗೆ ದರ್ಶನ ಕೊಟ್ಟ ನಂತರ ಅವರು ಗುಪ್ತವಾಗಿರಲು ಬಯಸಿ ಶ್ರೀಶೈಲಕ್ಕೆ ಹೋಗುವುದಾಗಿ ಪ್ರಕಟಿಸಿದರು. ಅವರ ಈ ಮಾತಿನಿಂದ ಭಕ್ತಜನರು ದುಃಖಿತರಾದಾಗ ಶ್ರೀಗಳು, ಚಿಂತಿಸಬೇಡಿ, ನಾನು ಬೆಳಿಗ್ಗೆ ಅಮರಜಾ ನದಿಯಲ್ಲಿ ನಿತ್ಯ ಸ್ನಾನ ಮಾಡಿ ಮಠದಲ್ಲಿರುವೆ. ಪ್ರಾತಃ ಸ್ನಾನವನ್ನು ಪಂಚಗಂಗಾ ಕೃಷ್ಣಾ ಸಂಗಮದಲ್ಲಿ ಮಾಡಿ ಔದುಂಬರದಲ್ಲಿ ಕೆಳಗೆ ಅನುಷ್ಠಾನ ಮಾಡುವೆ. ನಾನು ಕೊಡುವ ಸ್ಥಳದಿಂದ ನಿರ್ಗುಣ ಪಾದುಕೆಗಳನ್ನು ಇಡುವೆವು. ಹೀಗೆ ಸದಾ ಗಾಣಗಾಪುರದಲ್ಲಿರುವೆ ಎಂದು ಹೇಳಿ ಶ್ರೀಶೈಲಕ್ಕೆ ಹೊರಟರು. ಪಾತಾಳಗಂಗೆಗೆ ಬಂದು ಶಿಷ್ಯರಿಗೆ ಹೂವಿನ ಆಸನ ಮಾಡಲು ಹೇಳಿ ಅದರಲ್ಲಿ ಕುಳಿತು ಕದಲಿವನಕ್ಕೆ ಬಂದು ಅದೃಶ್ಯರಾದರು. ಶ್ರೀಶೈಲಂ ಜ್ಯೋತಿರ್ಲಿಂಗಗಳಲ್ಲೊಂದು ಹಾಗೂ ಹದಿನೆಂಟು ಶಕ್ತಿಪೀಠಗಳಲ್ಲಿ ಒಂದಾಗಿದೆ. ಸತೀದೇವಿಯ ಮೇಲಿನ ತುಟಿ ಇಲ್ಲಿ ಬಿದ್ದಿದೆ ಎನ್ನಲಾಗಿದೆ. ಸ್ಕಂದ ಪುರಾಣದಲ್ಲಿ ಶ್ರೀಶೈಲದ ವರ್ಣನೆಯೂ ಇದೆ. ಶ್ರೀ ನರಸಿಂಹ ಸರಸ್ವತಿಗಳು ಈ ಕ್ಷೇತ್ರದ ಮಹಿಮೆಯನ್ನು ವರ್ಣಿಸಿದ್ದಾರೆ. ಇದು ಶ್ರೀ ದತ್ತಾತ್ರೇಯರ ಕ್ಷೇತ್ರವೂ ಆಗಿದೆ. ಕೃಷ್ಣಾ ನದಿಯನ್ನು ಪಾತಾಳಗಂಗೆ ಎನ್ನುತ್ತಾರೆ. ಎಂಬಲ್ಲಿಗೆ ಶ್ರೀ ದತ್ತಾತ್ರೇಯರು ನೆಲೆಸಿರುವ ಪವಿತ್ರ ಕ್ಷೇತ್ರಗಳ ಭಾಗ ಸಂಪೂರ್ಣವಾಯಿತು. ಶ್ರೀ ಗುರು ದತ್ತಾತ್ರೇಯಾಯ ನಮಃ.